ನೀನ್ ಮಾಡಿರೋದಕ್ಕೆ ಜನ ನನ್ನ ಏನಂತ ಕರಿತಾ ಇದ್ರ ಗೊತ್ತಾ?
ಇಲ್ಲ.
ನೀನ್ ಮಾಡಿರೋದಕ್ಕೆ ಜನ ನನ್ನ ಬಗ್ಗೆ ಏನಂತ ಮಾತಾಡ್ತಾ ಇದ್ರ ಗೊತ್ತಾ?
ಇಲ್ಲ.
ಎಲ್ಲೋ ಗೊತ್ತಾಗ್ಲಿ, ಎಲ್ಲೋ ಗೊತ್ತಾಗ್ಲಿ.
ಮಹಾಂತೇಶ್ ಇಷ್ಟವಾದಂಥ ಕಾಮಿಡಿ ನಟ ಯಾರು?
ನನಗೆ ಚಾರ್ಲಿ ಚಾಪ್ಲಿನ್ ಸರ್.
ಹ್ಞೂ
ಅವರು ಯಾವತ್ತೂ ಇನ್ನೊಬ್ಬನ ಕಾಲೆಳೆದು ಕಾಮಿಡಿ ಮಾಡಲ್ಲ ಸರ್.
ಫ್ಯಾಮಿಲಿ ಬಗ್ಗೆ ಹೇಳಲೇ ಇಲ್ಲ, ಮದುವೆ, ಮಕ್ಕಳು ಇತ್ಯಾದಿ. ಯಾಕೆ ಅಷ್ಟು ನಾಚ್ಕೊಂತೀರಿ ಅಂತ?
ನನ್ನ ಬದುಕಲ್ಲಿ ಮದುವೆ ಜುಕ್ ಅಂತ ಮುಗ್ದೇ ಹೋಯ್ತು ಸರ್. ನಾಳೆ ಮದುವೆ ಅಂದ್ರೆ ಇವತ್ತು ನಾನು ತಾಳಿ ಕಟ್ಟಕ್ ಹೋಗಿದ್ದು. ನಾವೇನೂ ಆಗ್ಬಾರ್ದು ಅಂತ ಹೋಗ್ತಾ ಇರ್ತೀವಿ, ಬಟ್ ಆದ್ರೂ ಆಗುತ್ತೆ ಅಂದ್ರೆ ಅದು ನನ್ನ ಟೈಮ್ ಅಷ್ಟೇನೆ.
ಎಲ್ರಿಗೂ ಒಬ್ಬೊಬ್ರು ಇಷ್ಟವಾದಂಥ ನಟ ಇರ್ತಾರೆ.
ಹ್ಮ್
ಮಹಾಂತೇಶ್ ಇಷ್ಟವಾದಂಥ ಕಾಮಿಡಿ ನಟ ಯಾರು?
ನನಗೆ Charlie Chaplin sir.
Charlie Chaplin.
Yes
ಯಾಕೆ ಚಾರ್ಲಿ ಚಾಪ್ಲಿನ್? ಯಾಕಂದರೆ ಚಾರ್ಲಿ ಚಾಪ್ಲಿನ್ ನಗಿಸ್ತಾರೆ, ಆದರೆ ನಗೋ ಇದ್ದೆ ಸಾಕಷ್ಟು ನೋವಿತ್ತು.
yes yes ಸರ್.
ಯಾಕೆ ಇಷ್ಟ ಆದರು?
ಚಾರ್ಲಿ ಚಾಪ್ಲಿನ್ದು ನಾನು ಓದಿದ್ದೀನಿ ಸರ್.
ಹ್ಞೂ
ಅವರು ಎರಡನೇ ಅಪ್ಪ ಅವ್ರಿಗೆ ಏನೋ ಜನಿಸಿರೋದವರು.
ಹ್ಞೂ
ಅವರು ಯಾವತ್ತೂ ಇನ್ನೊಬ್ಬನ ಕಾಲೆಳೆದು ಕಾಮಿಡಿ ಮಾಡಲ್ಲ ಸರ್. ಅವ್ರ ಕಾಲ್ನ ಅವರೇ ಎಳ್ಕೊಂಡು, ಅವ್ರನ್ನ ಅವ್ರನ್ನೇ ತೆಗಳ್ಕೊಂಡು, ಅವ್ರನ್ನ ಅವ್ರನ್ನೇ ಹೀಯಾಳಿಸ್ಕೊಂಡು ಅವ್ರು ಕಾಮಿಡಿ ಮಾಡ್ತಾರೆ ಸರ್.
ಹ್ಞೂ ಅದಕ್ಕೆ ಆ ವ್ಯಕ್ತಿ ಇಷ್ಟ.
ಆ ಆ ವ್ಯಕ್ತಿ ಇಷ್ಟ ಸರ್. ಯಾಕಂದ್ರೆ ಇವತ್ತು ನಾನು ನಾನು ಸಾಧು ಸರು ಕೂಡ ಇವತ್ತು ಟಾಪ್ ಒನ್ ಅಲ್ಲಿ ಇದ್ದಾರೆ ಅಂದ್ರೆ ರೀಸನ್ ಅದೇ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಆ ಥರದ್ದು ಕಲಿಕೆನ ಕಲಿಯಕ್ಕೆ ಇಷ್ಟಪಡೋನು ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಇನ್ನೊಬ್ಬನ ಕಾಲು ಎಳೆದು, ಇನ್ನೊಬ್ಬನ ಹೀಯಾಳಿಸಿ, ಇನ್ನೊಬ್ಬನ ನಾನು ಕಾಮಿಡಿ ಮಾಡಕ್ ನನ್ ಕಷ್ಟ.
ಹ್ಞೂ ಹ್ಞೂ
ನನ್ನನ್ನು ನಾನು ಹೀಯಾಳಿಸ್ಕೊಳ್ಳೋದು ನನ್ಗೆ ಈಸಿ, ನನ್ನನ್ನು ನಾನು ತೆಗಳ್ಕೊಳ್ಳೋದು ನನ್ಗೆ ಈಸಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಒಳಗಡೆ ಸಾವಿರ ನೋವಿರ್ತವೆ, ಬಟ್ ನನ್ಗೆ ಆ ಥರದ ವಿಷಯ ಕಂಡಾಗ ಇಷ್ಟ ಸರ್.
ಕರೆಕ್ಟ್. ಓಕೆ.
ಹಿಂಗಾಗಿ ನನ್ಗೆ ಚಾರ್ಲಿ ಚಾಪ್ಲಿನ್ ತುಂಬಾ ಇಷ್ಟ.
ಒಂದಿಷ್ಟು ಜರ್ನಿಯಲ್ಲಿ ಎಲ್ಲ ತರಹದ ಪಾತ್ರಗಳನ್ನು ಮಾಡೇ ಆಯಿತು. ಈಗ ಮಹಾಂತೇಶ್ ಕೈಯಲ್ಲಿ ಎಷ್ಟು ಸಿನಿಮಾಗಳಿವೆ, ಎಷ್ಟು ಬ್ಯುಸಿ ಇದ್ದಾರೆ?
ಹ್ಮ್ ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ ಸರ್. ಚೆನ್ನಾಗಂತೂ ಇದ್ದೀನಿ ಸರ್, ಬ್ಯುಸಿ ಇದ್ದೀನಿ. ಈಗ ಶೂಟಿಂಗ್ ಒಂದು ಆರು ಏಳು ಸಿನಿಮಾ ಶೂಟಿಂಗ್ ನಡೀತಾ ಇದೆ ಪ್ರೆಸೆಂಟ್.
ರೀಸೆಂಟಾಗಿ ಸುದೀಪ್ ಸರ್ ಜೊತೆನೂ ಮಾಡ್ಕೊಂಬಂದಿದ್ದೀರಿ.
ಎಸ್ ಸರ್, ಸುದೀಪ್ ಸರ್ ಜೊತೆ ಮಾರ್ಕ್ ಅಲ್ಲಿ ಒಂದು ಶೆಡ್ಯೂಲ್ ಮುಗಿಸೋಬಂದೆ, ಅದು ಕಂಪ್ಲೀಟ್ ಆಯಿತು.
ಹ್ಞೂ ಹ್ಞೂ
ಜೊತೆಗೆ ದುನಿಯಾ ವಿಜಯ್ ಸರ್ ಜೊತೆ ಲ್ಯಾಂಡ್ ಲಾರ್ಡ್ ಮಾಡ್ತಾ ಇದ್ದೀನಿ.
ಮಾಡ್ತಾಯಿದ್ದೀರಿ.
ಲವ್ಲಿ ಸ್ಟಾರ್ ಪ್ರೇಮ್ ಸರ್ ಜೊತೆ ಡಿ ಡಿ ಡಿಕ್ಕಿ ನಡೀತಾ ಇದೆ. ಅದ್ರ ಜೊತೆಗೆ ಹೊಸಬ್ರದ್ದು ಒಂದಿಷ್ಟು ಸಿನಿಮಾಗಳು ನಡೀತಾ ಇದೆ.
ಹ್ಞೂ ಹ್ಞೂ
ಧರ್ಮಣ್ಣ ನಾನು ಹಂಪಿ ಎಕ್ಸ್ಪ್ರೆಸ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಸರ್.
ಇಬ್ಬರು ಲೀಡ್ ಆಗಿದ್ದೀರಿ.
ಎಸ್ ಸರ್, ಇಬ್ರದ್ದು ಒಂದೊಂದು ಕತೆ.
ಹ್ಞೂ ಹ್ಞೂ
ಸೊ ಈ ತರ ಒಂದಿಷ್ಟು ಸಿನಿಮಾಗಳು ನಡೀತಾ ಇದೆ, ಇನ್ನೊಂದಿಷ್ಟು ಡಿಸ್ಕಷನ್ಗಳು ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಚೆನ್ನಾಗಿದ್ದೀನಿ ಸರ್, ಬ್ಯುಸಿ ಇದ್ದೀನಿ, ಒಂದಿಷ್ಟು ಬ್ಯುಸಿ ಇದ್ದೀನಿ ಸರ್.
ಹ್ಞೂ ಹ್ಞೂ ನಿಮ್ಮ ಆಯ್ಕೆಗಳೆಲ್ಲ ಹೇಗಿರುತ್ತೆ ಅಂದರೆ, ಯೂಶಲಿ ಒಂದಿಷ್ಟು ಜನ ಬದುಕಿಗಾಗಿ ಸಿನಿಮಾ ಮಾಡಿಬಿಡ್ತಾರೆ, ಇನ್ನೊಂದಿಷ್ಟು ಜನ ನೆಲೆಗಾಗಿ ಸಿನಿಮಾ ಮಾಡ್ತಾರೆ, ಇನ್ನೊಂದಿಷ್ಟು ಜನ ನಾನು ಫೋಕಸ್ ಆಗಬೇಕು ಅಂತ ಮಾಡ್ತಾರೆ. ಮಹಾಂತೇಶ್ ಯಾವ ಹಿಂದೆ ಹೊರಡ್ತಾರೆ ಅಂತ?
ಸರ್, ನಾನು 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 ಸಿನಿಮಾ ಮಾಡೋ ವೇ ನಾಲ್ಕು ವೇ ಇದೆ.
ಹ್ಞೂ
ಯಾಕಂದ್ರೆ ನಾನು ಝೀರೋ ಇಂದ ಜರ್ನಿ ಸ್ಟಾರ್ಟ್ ಆದವನು.
ಬಂದವರು.
ಆ ಮೂಮೆಂಟ್ಗೆ ಏನು ಅನ್ಸುತ್ತೆ ಸರ್, ನನ್ಗೆ ಕಾಂಟ್ಯಾಕ್ಟ್ ಬೇಕು, ಕಾಂಟ್ಯಾಕ್ಟ್ಸ್ ಇರಬೇಕು, ನೆಟ್ವರ್ಕ್ ಬೇಕು, ಆ ಒಂದು ವೇಯಲ್ಲಿ ಕೆಲಸ ಮಾಡ್ತೀನಿ ಸರ್.
ಸಿನಿಮಾಗಳು ಮಾಡ್ತೀರಿ. ಹ್ಞೂ
ಕೆಲವೊಂದು ಸಾರಿ ಟೀಮ್ ಹೊಸ್ದಿರುತ್ತೆ, ಪಾತ್ರ ಚೆನ್ನಾಗಿರುತ್ತೆ, ಪಾತ್ರಕ್ಕೋಸ್ಕರ ದುಡ್ಡು ತಲೆ ಕೆಡಿಸ್ಕೊಳ್ಳೋದು, ಅವ್ರಿಗೆ ಎಷ್ಟು ಕೊಟ್ಟವ್ರೆ ಅಷ್ಟು ಪಾತ್ರಕ್ಕೋಸ್ಕರ ಕೆಲಸ ಮಾಡ್ತೀನಿ ಸರ್.
ಹ್ಞೂ
ನಾನು ಬೆಂಗಳೂರಲ್ಲಿರೋದು, ಬದುಕು ಕಟ್ಕೊಳ್ಳೇಬೇಕು, ಒಂದಿಷ್ಟು ದುಡ್ಡುಗೋಸ್ಕರನೂ ಕೆಲಸ ಮಾಡ್ತೀನಿ ಸರ್. ಕೆಲವೊಂದು ಸಂಬಂಧಗಳಿಗೋಸ್ಕರ ಕೆಲಸ ಮಾಡ್ತೀನಿ, ಯಾಕಂದರೆ ಫ್ರೆಂಡ್ಶಿಪ್ಪು, ರಿಲೇಷನ್ಶಿಪ್ಪು ಆ ಒಂದು ವೇಲು ಕೆಲಸ ಮಾಡ್ತೀನಿ.
ಫ್ರೆಂಡ್ಶಿಪ್.
ಯಾಕಂದರೆ ನಮ್ಗೆ ಎಲ್ಲರೂ ಬೇಕು.
ಕರೆಕ್ಟ್.
ಹಿಂಗಾಗಿ ನಾನು ಯಾವ್ದು ಥರ ಇದ್ರು ನಾನು ಪಾತ್ರ ಇಷ್ಟ ಆದ್ರೂ ಪಾತ್ರಕ್ಕೋಸ್ಕರ ಮಾಡ್ತೀನಿ. ಕೆಲವೊಂದು ಸಾರಿ ಎಲ್ಲರೂ ಬದುಕು ಬದುಕಲೇಬೇಕು, ಕೆಲವೊಂದು ಸಲ ದುಡ್ಡುಗೋಸ್ಕರನೂ ಕೆಲಸ ಮಾಡಿರ್ತೀನಿ ಸರ್.
ಹೌದು, ಬೇಕು.
ನೆಟ್ವರ್ಕ್ ಎಲ್ಲ ಆ್ಯಂಗಲಲ್ಲೂ ಕೆಲಸ ಮಾಡ್ತೀನಿ. ಅದೃಷ್ಟಕ್ಕೆ ನನಗೆ ಆ ಥರದ್ದು ಬ್ಯಾಡ್ ಇನ್ಸಿಡೆಂಟ್ ಕಡಿಮೆ.
ಓಕೆ.
ನನಗೆ ಏನೋ ಗೊತ್ತಿಲ್ಲ, ಎಲ್ಲ ಪಾಸಿಟಿವ್ ಪರ್ಸನ್ಸು, ಟ್ಯಾಲೆಂಟೆಡ್ ಟೀಮು, ಆಮೇಲೆ ಒಳ್ಳೊಳ್ಳೆ ಹೀರೋಗಳ ಜೊತೆ, ನಟರುಗಳ ಜೊತೆ ಅವಕಾಶ ಸಿಕ್ಕಿದೆ ಸರ್.
ಸಿಗ್ತಾರೆ.
ಅದಕ್ಕೆ ತುಂಬ ಭಗವಂತನಲ್ಲಿ ಬೇಡ್ಕೊಳ್ಳೋದಷ್ಟೇ, ತುಂಬ ಚೆನ್ನಾಗಿಟ್ಟಿದ್ಯಪ್ಪ ಅಂತ. ಯಾಕಂದ್ರೆ ಅದು ಎಲ್ಲರೂ ಬದುಕಲ್ಲಿ ತುಂಬ ಕಡಿಮೆ ನಡೆಯುತ್ತೆ. ಯಾಕಂದ್ರೆ ಒಂದು ಟ್ರ್ಯಾಕ್ ಹಿಂಗೆ ಹೋಗ್ತಿರೋರು ಸಡನ್ ಆಗಿ ಎಲ್ಲೋ ಹೋಗ್ಬಿಟ್ಟಿರುತ್ತೆ ಟ್ರ್ಯಾಕು, ಅವರು ಎಷ್ಟು ಚೆನ್ನಾಗಿದ್ರಲ್ಲಿ ಯಾಕೆ ಹಿಂಗಾಯ್ತು ಅನ್ನೋದು ನಾವು ಕಣ್ಮುಂದೆ ಕಂಡಿರ್ತೀವಿ.
ಕರೆಕ್ಟ್.
ಸೊ ನನ್ನ ಬದುಕಲ್ಲಿ ಅದೊಂದು ಇಲ್ಲ ಸರ್, ಅದು ಗೊತ್ತಿಲ್ಲ, ಗಾಡ್ ಗಿಫ್ಟು ಚೆನ್ನಾಗಿದೆ ಸರ್, ಟ್ರ್ಯಾಕ್ ಚೆನ್ನಾಗಿದೆ.
ಎಸ್, ಎಲ್ಲ ಸರಿ, ಫ್ಯಾಮಿಲಿ ಬಗ್ಗೆ ಹೇಳಲೇ ಇಲ್ಲ. ಮದುವೆ, ಮಕ್ಕಳು ಇತ್ಯಾದಿ. ಯಾಕೆ ಅಷ್ಟು ನಾಚ್ಕೊಂತೀರಿ ಅಂತ?
ಇಲ್ಲ ಸರ್, ನನ್ ನನಗೆ ಅದು ನನ್ನ ಬದುಕಲ್ಲಿ ಮದುವೆ ಜುಕ್ ಅಂತ ಮುಗ್ದೇ ಹೋಯ್ತು ಸರ್. ನಾಳೆ ಮದುವೆ ಅಂದ್ರೆ ಇವತ್ತು ನಾನು ತಾಳಿ ಕಟ್ಟಕ್ಕೆ ಹೋಗಿದ್ದು.
ಹೆಂಗ್ರಿ ಅದು? ಹಾಂ, ಹೇಳ್ರಿ ಅದೊಂದು ಸ್ಟೋರಿನ.
ಹ್ಞೂ ಸರ್, ಶೂಟ್ ನಾನು ಕೈವ ಅನ್ನೋ ಒಂದು ಸಿನಿಮಾ ನಾನು ಧನ್ವೀರ್ ಸರ್ ಮಾಡ್ತಾ ಇದ್ವಿ, ಜಯತೀರ್ಥ ಸರ್ ಡೈರೆಕ್ಟ್ರು.
ಹೌದು ಹೌದು. ಹ್ಞೂ
ಏನಾಯ್ತು ಅಂದ್ರೆ ಸರ್, ನಮ್ಮ ಅಣ್ಣ ಏನಿದ್ದ ಫೆಬ್ರವರಿ ಇಪ್ಪತ್ನಾಲ್ಕು ಅಂತ ಡೇಟು ಫಿಕ್ಸ್ ಮಾಡಿದ್ದ, ಮದುವೆ ಡೇಟು ಜನವರಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಡೇಟ್ ಫಿಕ್ಸ್ ಮಾಡಿದ್ದ.
ಡೇಟ್, ಮದುವೆ ಡೇಟು.
ನಾನು ಏನು ಮಾಡಿದ್ದೆ, ಜನವರಿ ಡೇಟು ಎಲ್ರಿಗೂ ಅವ್ರದ್ದು ಹಂಚ್ಬಿಟ್ಟಿದ್ದೆ ಬೇರೆ ಬೇರೆ ಸಿನಿಮಾಗಳಿಗೆ.
ಓ, ಸಿನಿಮಾಗಳಿಗೆ. ಮದುವೆದು ಮರ್ತೇ ಬಿಟ್ಟಿರಿ.
ಅಲ್ಲಲ್ಲ, ಜನ ಈಗ ಫೆಬ್ರವರಿ ಶೂಟ್ ಮದುವೆ ಅಂತ ಜನವರಿ ತಿಂಗಳು ಕೊಟ್ಬಿಟ್ಟಿದ್ದೀನಿ.
ಮದುವೆ ಜನವರಿವರೆಗೂ ಕೊಟ್ಟಿರಿ. ಓಕೆ,
ಮತ್ತೆ ಡೇಟ್ ಚೇಂಜ್ ಆಗಿದೆ, ಜನವರಿ ಇಪ್ಪತ್ತೇಳು ಇದು ಅಂತ ಮದುವೆ ಅಂತ, ಜನವರಿ ಇಪ್ಪತ್ತೇಳು ಮದುವೆ ಅಂತ.
ಮದುವೆ. ಹ್ಞೂ
ಅಯ್ಯೋ ನಿನ್ನ ಮಕ ಮುಚ್ಚೆ ಎಲ್ಲ ಡೇಟ್ ಕೊಟ್ಬಿಟ್ಟಿದ್ದೀನಿ, ಈಗ ನೀನು ಹೇಳಿದ್ರೆ ಏನು ಮಾಡಲಿ, ಇಲ್ಲ ಆ ಡೇಟ್ ಬೇಡ ಈ ಡೇಟ್ ಓಕೆ ಅಂದರು. ನಾನು ಇಪ್ಪತ್ತೈದರವರೆಗೂ ಡೇಟು ಕೈವಾ ಸಿನಿಮಾ ಕೊಟ್ಬಿಟ್ಟಿದ್ದೀನಿ.
ಹ್ಞೂ ಕಾಂಬಿನೇಷನ್ ಇರುತ್ತೆ,
ಈಗ ಕೊಟ್ಟ ಮೇಲೆ ಹೋಗ್ಲೇಬೇಕು ನಾನು. ಹೀರೋದು ನಂದು ಮೇಘಾ ಶೆಟ್ಟಿ ಅವ್ರದ್ದು ಕಾಂಬಿನೇಷನ್ಗಳು, ಅದೇ ಮೇಜರ್ ಎಪಿಸೋಡು ಕ್ಲೈಮ್ಯಾಕ್ ಇದು ಲಾಸ್ಟ್ ಶೆಡ್ಯೂಲ್ ಬೇರೆ.
ಮೇಜರ್ ಸೀನ್. ಹೌದು ಹೌದು. ಹ್ಞೂ
ಚಿಕ್ಕಬಳ್ಳಾಪುರದ ಹತ್ರ ಶೂಟಿಂಗ್ ನಡೀತಾ ಇದೆ. ನಾನು ಯಾರಿಗೂ ಹೇಳೋಕ್ಕಾಗ್ತಾ ಇಲ್ಲ, ಬಿಡೋಕ್ಕಾಗ್ತಾ ಇಲ್ಲ. ಈಗ ನಾನು ಒಂದು ವಾರದ ಮುಂಚೆ ಹೋದ್ರೆ ಇಲ್ಲಿರೋ ಎಲ್ಲರೂ ಕರೆಸಿ ಅಲ್ಲಿ ಸೆಟಪ್ ಮಾಡಿ ಏನೋ ಮಾಡ್ಬೋದು.
ಹ್ಞೂ ಹ್ಞೂ
ನಾನೇ ನಾಳೆ ಮದುವೆಗೆ ಹೋಗ್ತಾ ಇದ್ದೀನಿ, ಏನು ಮಾಡೋದು ಗುರು ಅಂತ ನನ್ಗೆ ಗೊತ್ತಿರೋ ಒಂದಿಷ್ಟು ಜನ ಮಚ ಮದುವೆ ಆಯ್ತಾ ಇದ್ದೀನಿ ಅಂತ ಹೇಳಿದ್ದು ಬಿಟ್ರೆ ಇನ್ನು ಸಿನಿಮಾದವ್ರಿಗೂ ಹೇಳೋಕ್ಕಾಗಿಲ್ಲ, ಯಾರಿಗೂ ಹೇಳೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಪ್ಯಾಕಪ್ ಆಯಿತು, ರಾತ್ರಿ ಒಂದು ಹನ್ನೊಂದು ಗಂಟೆ ಪ್ಯಾಕಪ್ ಆಯಿತು, ಸೀದಾ ಊರಿಗೆ ಸರ್ ಹೋದ್ರೆ ನಾಳೆ ಬೆಳೆ ಮಧ್ಯಾಹ್ನ ಎಂಗೇಜ್ಮೆಂಟ್ ಮಾಡಿದ್ರು. ನಾನು ಹೆಣ್ಣು ನೋಡಿ, ಹೆಣ್ಣನ್ನು ನೋಡಿಲ್ಲ, ನಮ್ಮ ಅಕ್ಕನ ಮಗಳೇ.
ಏನ್ರಿ ನೀವು? ಹ್ಞೂ, ಗ್ರೇಟು. ಹ್ಞೂ
ಆ, ನಮ್ಮಮ್ಮ ಒಂದ್ಸಾರಿ ನಾನು ಮದುವೆ ಆಗ್ಬಾರ್ದು ಅಂತಾನೆ ಡಿಸೈಡ್ ಆಗಿದ್ದು ಸರ್. ಮನೇಲಿ ಪ್ರೆಷರ್ ಬಿತ್ತು, ಸರಿ ಆಯ್ತು ನಿಮ್ ಇಷ್ಟ ಬಂದಾಗ ಮಾಡಿ ಹಂಗೆ ಹಂಗೆ ಅಂತಂದೆ. ಸರಿ ಹೊರಗಡೆ ಹೆಣ್ಣು ನೋಡಿಲ್ಲ, ನಮ್ಮ ಅಕ್ಕನ ಮಗಳೇ, ಅವಳನ್ನೇ ನೋಡಿದ್ವಿ, ಅವಳೇ ಓಕೆ, ನಿಮ್ಗೆ ಇಷ್ಟ, ಹ್ಞೂ ನಿಮ್ಗೆ ಇಷ್ಟ ನನಗೂ ಇಷ್ಟ ಅಂತ ನಾನು ಸರಿ ಆಯ್ತು ಅಂತ ನಾನು ಹೋಗಿ ಎಂಗೇಜ್ಮೆಂಟ್ ದಿನ ವೈಫ್ ನೋಡಿದೆ.
ಹ್ಞೂ ಹ್ಞೂ
ಅವತ್ತೇ ಅಲ್ಲ, ಅವತ್ತೆ ಎಂಗೇಜ್ಮೆಂಟ್ ಮಾಡ್ಕೊಂಡೆ, ಮಾರನೇ ದಿನ ಮದುವೆ, ಮತ್ತೆ ಆಚೆ ನಾಡಿದ್ದು ಬೆಂಗಳೂರು ಬಂದೆ ಶೂಟು.
ತಾಳಿ ಕಟ್ಟಿದ್ರಿ, ಬಂದ್ರಿ, ಹಾಂ, ಹಿಂದಿನ ದಿನ ಶೂಟ್ ಮಾಡ್ತೀರಿ, ನಾಳೆ ಮದುವೆಗೆ ಹೋಗ್ತೀರಿ. ಗ್ರೇಟ್ ಮಾತ್ರ ನಿಮ್ಮದು.
ನನಗೆ ಇಲ್ಲ ಸರ್, ಯಾಕೆಂದ್ರೆ ಅವ್ರು ಯಾವಾಗಲೂ ಲೈಫ್ ಟೈಮ್ ನಮ್ಮ ಜೊತೆಗೆ ಇರ್ತಾರೆ ಸರ್.
ಆ ಡೆಡಿಕೇಶನ್ ಮೆಚ್ಚಬೇಕು ನಿಮ್ಮನ್ನ. ಹಾಂ
ಈಗ ಬಿಫೋರ್ ಒಂದಿಷ್ಟು ಕಮಿಟ್ಮೆಂಟ್ ಕೊಟ್ಟಾಗ ಅದನ್ನ ಆ ಜವಾಬ್ದಾರಿಗಳನ್ನ ತೀರ್ಸ್ಕೋಬೇಕು ಆ್ಯಕ್ಚುಲಿ.
ಹ್ಞೂ
ಯಾಕಂದ್ರೆ ಈ ಕೆಲಸ ಇತ್ತು ಅಂದ್ರೆ ಎಲ್ಲಾನು ನಮ್ಮ ಜೊತೆ ಇರುತ್ತೆ.
ಹ್ಞೂ
ಕೆಲಸ ಒಂದಿಲ್ಲ ಅಂದ್ರೆ ಎಲ್ಲಿ ಏನ್ ಬೇಕಾದ್ರೂ ಆಗೋಗುತ್ತೆ ಸರ್, ನನಗೆ ಗೊತ್ತಿರೋದು.
ಕರೆಕ್ಟ್
ಯಾಕಂದ್ರೆ ಆ, ಸರ್ವಜ್ಞರು ಹೇಳ್ತಾರಲ್ಲ ಸರ್, ನಮ್ಗೆ ಎಲ್ಲಾ ತಪ್ಪು ಮಾಡೋಷ್ಟು ಟೈಮ್ ಇಲ್ಲ. ಈಗ ಒಂದಿಷ್ಟನ್ನ ನೋಡಿ ಕಲಿಬೇಕು, ಒಂದಿಷ್ಟನ್ನ ಕೇಳ ಕಲಿಬೇಕು, ಒಂದಿಷ್ಟನ್ನ ಓದ್ ಕಲಿಬೇಕು ಅಂತಾರಲ್ಲ, ಹಂಗೆ ಕೆಲವೊಂದನ್ನೆಲ್ಲ ಕಣ್ಮುಂದೆ ನೋಡ್ತಾ ಇರ್ತೀನಲ್ಲ. ಸೊ ಹೀಗಾಗಿ ನಾವು ಪ್ರತಿ ಕ್ಷಣ ಆ, ಎಚ್ಚೆತ್ಕೊಂಡೇ ಬದುಕ್ತಿರ್ತೀನಿ ಸರ್, ಎಲ್ಲೂ ಏನೂ ಆಗ್ಬಾರ್ದು ಅಂತ. ಆದ್ರೂ ಆಗ್ತವೆ, ಅದು ನನ್ನ ಕೈಲಿಲ್ಲ, ಭಗವಂತನ ಕೈಲಿ. ಕೆಲವೊಂದು ನಾವ್ ಏನೂ ಆಗ್ಬಾರ್ದು ಅಂತ ಹೋಗ್ತಾ ಇರ್ತೀವಿ, ಬಟ್ ಆದ್ರೂ ಆಗುತ್ತೆ ಅಂದ್ರೆ ಅದು ನನ್ನ ಟೈಮ್ ಅಷ್ಟೇನೆ.
ಕರೆಕ್ಟ್.
ಅದೇ ದರ್ಶನ್ ಸರ್ದೊಂದು ಹೇಳ್ತಾರೆ ಗೊತ್ತಾ, ಈಗ ಅವ್ನ್ ಯಾವ ವಾಚ್ ಕಟ್ಟಿದಾರೆ ಅಂತ ಅವ್ನ ಟೈಮ್ ಹೇಳುತ್ತೆ, ನಾನ್ ಯಾವ ವಾಚ್ ಕಟ್ಟಿದ್ದೀನಿ ನನ್ನ ಟೈಮ್ ಹೇಳುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಟೈಮು ನಾನು ನಮ್ಮ ಕೈಲಿರಲ್ಲ, ಬದುಕಿನ ಶೈಲಿ ನಮ್ಮ ಕೈಲಿರುತ್ತೆ, ಟೈಮ್ ನಮ್ಮ ಕೈಲಿರಲ್ಲ ಸರ್. ಆ ಎಷ್ಟೇ ಎಚ್ಚರವಾಗಿದ್ರು ಒಂದ್ ಕಡೆ ಹಿಂಗ್ ಅನ್ನುತ್ತೆ, ಆ ಟೈಮಲ್ಲಿ ಒಂಚೂರು ಸಮಾಧಾನವಾಗಿದ್ರೆ ಇನ್ನು ಈಗ ಅದೇ ನಾವು ಬದುಕಲ್ಲಿ ಬದುಕ್ಬೇಕಾದಾಗ ಅದೇ ರೀತಿನೇ ಬದುಕೋದು ಸರ್.
ಸರಿ ಹೋಗುತ್ತೆ.
ತುಂಬಾ ಎಚ್ಚೆತ್ಕೊಂಡು ಸಮಾಧಾನವಾಗಿ ನಿಧಾನವಾಗಿ ಮಾತಾಡ್ತೀನಿ ಸರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.